ಕೆ ಬಿ ರಾಮಚಂದ್ರಪ್ಪ ಅವರು ಸಾಂಸ್ಕೃತಿಕ ಚಿಂತಕರು, ಸಾಹಿತ್ಯ. ಇವತ್ತು ನಿನ್ನೆ ನಾಲ್ಕು ಗ್ರಾಮ ಪಂಚಾಯತಿಗಳ ದೊಣ್ಣೆ ಮಾರ್ಗವಾಗಿ ಈಗ ತಮ್ಮ ಗ್ರಾಮಕ್ಕೆ ಆಗಮಿಸಿರ್ತಕ್ಕಂಥದ್ದು. ಪಂಚಾಯತಿಯ ಕೇಂದ್ರ ಕೇಂದ್ರ ಸ್ಥಾನ ಮುಸ್ಟೂರು ಗ್ರಾಮಕ್ಕೆ ಆಗಮಿಸಿ ತಮ್ಮೆಲ್ಲರ ಈ ಭರಪೂರ ಅದ್ದೂರಿಯಾಗಿರ್ತಕ್ಕಂಥ ಭರಪೂರ ಸ್ವಾಗತಕ್ಕೆ ನಮಗೆಲ್ಲ ಚಿರಋಣಿ ಆಗಿರ್ತಕ್ಕಂಥದ್ದು. ಈ ಒಂದು ಕನ್ನಡ ರಥದ ನಿರ್ವಹಣೆಯ ಅಧ್ಯಕ್ಷರಾಗಿರ್ತಕ್ಕಂಥ ಸಮಾಜ ಕಲ್ಯಾಣ ಇಲಾಖೆಯ ಸಹಾಯಕ ನಿರ್ದೇಶಕರಾದ ಬಿ ಮಹೇಶ್ವರಪ್ಪ ಅವರ ನೇತೃತ್ವದ ತಂಡ ಇವತ್ತು ತಮ್ಮ ಗ್ರಾಮಕ್ಕೆ ಆಗಮಿಸಿರ್ತಕ್ಕಂಥದ್ದು. ಆತ್ಮೀಯರೇ, ಮುಸ್ಟೂರು ಗ್ರಾಮದ ಸಮಸ್ತ ಕನ್ನಡ ಮನಸ್ಸುಗಳಿಗೆ, ಕನ್ನಡ ಅಭಿಮಾನಿಗಳಿಗೆ, ಶಾಲಾ ಮಕ್ಕಳಿಗೆ ಹಾಗೂ ಶಿಕ್ಷಕವೃಂದಕ್ಕೆ, ಅಂಗನವಾಡಿ ಆಶಾ ಬಿಸಿಯೂಟ ಕಾರ್ಯಕರ್ತರಿಗೆ ಹಾಗೂ ಎಲ್ಲ ಸ್ವಸಹಾಯ ಸಂಘದ ಕುಟುಂಬದವರು ಅತ್ಯಂತ ಎಲ್ಲ ಮಹಿಳಾ ಸ- ಸ್ವಸಹಾಯ ಸಂಘದ ಪದಾಧಿಕಾರಿಗಳಿಗೆ ನಾವು ಸ್ವಾಗತವನ್ನು ಕೋರ್ತಾ.
ಎಲ್ಲ ಗ್ರಾಮಸ್ಥರಿಗೂ ಕಾಲೇಜಿನ ಪ್ರಾಂಶುಪಾಲರು
ಭುವನೇಶ್ವರಿಗೆ, ತಾಯಿ ಭುವನೇಶ್ವರಿಗೆ. ಈಗ ಮಹೇಶ್ ಅಣ್ಣವರು ನಿರ್ವಹಣಾ ಸಮಿತಿ ಅಧ್ಯಕ್ಷ ಮಾತಾಡ್ತಾರೆ, ದಯಮಾಡಿ ಎಲ್ಲರೂ ಕೇಳಿಸ್ಕೋಬೇಕು.
ಜಗಳೂರು ತಾಲ್ಲೂಕು ಪುಷ್ಪೂರ್ ಗ್ರಾಮದಲ್ಲಿ ಈ ಒಂದು ಕನ್ನಡ ರಥೋತ್ಸವ ಹಾಗೂ ಜಲೋತ್ಸವದ ಕಾರ್ಯಕ್ರಮವಾಗಿ ಈ ಒಂದು ಕನ್ನಡ ರಥವನ್ನು ತಮ್ಮ ಗ್ರಾಮಕ್ಕೆ ನಾವೆಲ್ಲರೂ ಕೂಡ ಅದ್ದೂರಿಯಿಂದ ಸ್ವಾಗತ, ಅಭೂತಪೂರ್ವವಾದ ಸ್ವಾಗತವನ್ನು ಕೋರಿದ್ದೇವೆ. ಅದು ಎಲ್ಲರಿಗೂ ಕೂಡ ಈ ತಾಯಿ ಭುವನೇಶ್ವರಿ ಒಳ್ಳೇದ್ ಮಾಡ್ಲಿ ಅಂತೇಳಿ ಹಾರೈಸುತ್ತಾ, ಈ ಒಂದು ಕಾಲೇಜಿನ ಪ್ರಾಂಶುಪಾಲರು ಹಾಗೂ ಸಿಬ್ಬ ಉಪನ್ಯಾಸ ಸಿಬ್ಬಂದಿ ವರ್ಗದವರು ಮತ್ತು ಎಲ್ಲ ಪ್ರೌಢಶಾಲೆ ಮತ್ತು ಪ್ರಾಥಮಿಕ ಶಾಲೆಗಳ ಎಲ್ಲ ಮುಖ್ಯೋಪಾಧ್ಯಾಯರಿಗೂ, ಸಹ ಶಿಕ್ಷಕರುಗಳಿಗೂ ಹಾಗೂ ಆಶಾ ಕಾರ್ಯಕರ್ತರಿಗೂ, ಅಂಗನವಾಡಿ ಕಾರ್ಯಕರ್ತರಿಗೂ, ಕನ್ನಡ ಮನಸ್ಸುಳ್ಳ ಎಲ್ಲ ಕನ್ನಡ ಪರ ಸಂಘಟನೆಯವರಿಗೂ ದಯಮಾಡಿ ತಾವೆಲ್ಲರೂ ಕೂಡ ಹನ್ನೊಂದು ಹನ್ನೆರಡು ಹದಿಮೂರು ಹನ್ನೊಂದು ಹನ್ನೆರಡು ಕನ್ನಡ ಸಾಹಿತ್ಯ ಸಮ್ಮೇಳನ, ಹದಿನಾಲ್ಕನೇ ಕನ್ನಡ ಸಾಹಿತ್ಯ ಸಮ್ಮೇಳನ ಜಗಳೂರಿನಲ್ಲಿ ಅದ್ದೂರಿಯಾಗಿ ಕಾರ್ಯಕ್ರಮ ಆಯೋಜನೆ ಮಾಡಿರ್ತಾರೆ. ತಾವೆಲ್ಲರೂ ಕೂಡ ಆ ಎರಡು ದಿನದ ಕಾರ್ಯಕ್ರಮಕ್ಕೆ ಎಲ್ಲರೂ ಕೂಡ ಎಲ್ಲಾ ಸಿಬ್ಬಂದಿ ವರ್ಗದವರಿಗೂ ಕೂಡ ಓವಡಿ ಒಂದು ಕಾಲೇಜಿದೆ. ದಯವ ಎಲ್ಲರೂ ಉಪಯೋಗಿಸ್ಕೊಂಡು ತಾವೆಲ್ಲರೂ ಕೂಡ ಬರಬೇಕು. ಆ ಒಂದು ಅಭೂತಪೂರ್ವವಾದ ಕಾರ್ಯಕ್ರಮನ ತಾವೆಲ್ಲರೂ ನೋಡ್ಬೇಕು. ಹಾಗೂ ಹದಿಮೂರನೇ ತಾರೀಕು ಅರ್ಜುನ್ ಜನ್ಯ ಅವರ ನೇತೃತ್ವದಲ್ಲಿ ಉತ್ಸವ ಕಾರ್ಯಕ್ರಮ ನಡೀತಾ ಇದೆ. ಅದಕ್ಕೂ ಕೂಡ ತಾವೆಲ್ಲರೂ ಭಾಗವಹಿಸಬೇಕು. ಮತ್ತು ನೀವೆಲ್ಲರೂ ಕೂಡ ಅದ್ದೂರಿಯಾಗಿ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಕನ್ನಡ ಒಂದು ರಥವನ್ನ, ಈ ಒಂದು ಕನ್ನಡದ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ತಾರ ಅಂತ ನಂಬಿ ನಾನು ಎರಡು ಮಾತುಗಳು ಮುಗಿಸ್ತೀನಿ.
ಅದ್ದೂರಿಯಾಗಿ ಸ್ವಾಗತವನ್ನು ಕೋರಿದಂತ ಸಿದ್ದಹಳ್ಳಿಯ ಎಲ್ಲ ಗ್ರಾಮಸ್ಥರಿಗೆ ಧನ್ಯವಾದಗಳನ್ನು ಹೇಳ್ತಾ
ಎರಡು ಪಂಚಾಯತ್ಗಳನ್ನ ಮುಗಿಸಿ ಸಿದ್ದಳ್ಳಿಗೆ ಈಗ ಈ ಭುವನೇಶ್ವರಿ ರಥವನ್ನ ಅದ್ದೂರಿಯಾಗಿ ಸ್ವಾಗತ ಮಾಡಿದ್ದೀರಾ. ಹಾಗಾಗಿ ನಿಮ್ಮೆಲ್ಲರಿಗೂ ಧನ್ಯವಾದಗಳನ್ನು ಹೇಳ್ತಾ, ಈಗ ಇದೇ ತಿಂಗಳು ಹನ್ನೆರಡು ಹನ್ನೊಂದು ಹನ್ನೆರಡು ಹದಿಮೂರನೇ ತಾರೀಕು ವಿಶೇಷವಾದ ಒಂದು ಕಾರ್ಯಕ್ರಮ ಜಗಳೂರಿನಲ್ಲಿ ಈಗಿನ ಶಾಸಕರಾಗಿರ್ತಕ್ಕಂಥ ದೇವೇಂದ್ರಪ್ಪನವರು ಅದ್ದೂರಿಯಾದ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಆದ್ದರಿಂದ ಹನ್ನೊಂದು ಹನ್ನೆರಡು ಹದಿಮೂರಕ್ಕೆ ಪ್ರತಿಯೊಬ್ಬರು ಕೂಡ ಜಗಳೂರಿಗೆ ಬಂದು ಜಗಳೂರು ಉತ್ಸವ ಹಾಗೂ ಕನ್ನಡ ಸಾಹಿತ್ಯ ಸಮ್ಮೇಳನ ಕಾರ್ಯಕ್ರಮ, ಈ ಕಾರ್ಯಕ್ರಮದಲ್ಲಿ ಅನೇಕ ಚಿತ್ರತಂಡದ ಕಲಾವಿದರು ನೀವು ದಿನನಿತ್ಯ ಡಿ ಕೆ ಡಿ ಹಾಗೂ ಸರಿಗಮಪ ಕಾರ್ಯಕ್ರಮ ಏನ್ ನೋಡ್ತಿದ್ರೆ ಆ ತಂಡದ ಎಲ್ಲ ಗಾಯಕ ಗಾಯಕಿಯರು ಬರ್ತಾ ಇದ್ದಾರೆ. ಹಾಗೆ ಕರ್ನಾಟಕದ ಸಾಹಿತ್ಯಗಳು, ಅನೇಕ ಬುದ್ಧಿಜೀವಿಗಳು, ಅನೇಕ ವಿಚಾರವಂತರು ಕೂಡ ಈ ಹನ್ನೊಂದು ಹನ್ನೆರಡು ಹದಿಮೂರಕ್ಕೆ ಬರ್ತಾ ಇದ್ದಾರೆ. ಹಾಗಾಗಿ ಎಲ್ಲ ಸಮಸ್ತ ಸಿದ್ದಳ್ಳಿಯ ಗ್ರಾಮಸ್ಥರು ಭಾಗವಹಿಸಿ ಈ ಕಾರ್ಯಕ್ರಮ ಯಶಸ್ವಿಗೊಳ್ಬೇಕಂತ ಈ ಮೂಲಕ ಕೇಳ್ಕೊಳ್ತೇವೆ.
ಧನ್ಯವಾದಗಳು. ಈಗ ಮುಸ್ಟೂರು ಗ್ರಾಮ ಪಂಚಾಯತಿಯ ಪಿ ಡಿ ಆಗಿರ್ತಕ್ಕಂಥ ಜಯಪ್ಪ ಸರ್ ಅವರು ವಂದನೆಗಳೊಂದಿಗೆ ಇಲ್ಲಿಂದ ಅವರು ಮತ್ತೆ ನಿರ್ಗಮಿಸಿದ್ದಾರೆ. ಮುಂದಿನ ಗ್ರಾಮ ಪಂಚಾಯತಿ ಹಿರೇಮಲ್ಲನಹಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಅರವಿಂದ್ ಸರ್ ಅವರು ಆಗಮಿಸಿದ್ದಾರೆ. ಹಾಗೆ ಪಿ ಡಿ ಅವರು ತಮ್ಮ ಕೊನೆಯ ಅಭಿನಂದನೆ ಅನಿಸಿಕೆ ಹೇಳ್ತಾ ವಂದನೆಗಳನ್ನು ಹೇಳ್ಬೇಕಂತ ಕೇಳ್ತಾರೆ.
ಮುಸ್ಟೂರು ಗ್ರಾಮ ಪಂಚಾಯತಿಯ ಸಮಸ್ತ ಗ್ರಾಮಗಳ ಗ್ರಾಮಸ್ಥರೇ, ಈ ಏನು ನಮ್ಮ ಭಾರತಾಂಬೆಯ ಕನ್ನಡ ಮಾತೆಯ ರಥೋತ್ಸವವನ್ನ ಚಿಕ್ಕ ಊರಿನಲ್ಲಾದರೂ ಚೊಕ್ಕವಾಗಿ ಸ್ವಾಗತ ಮಾಡಿರ್ತಕ್ಕಂಥ ಮೊದಲನೇದಾಗಿ ಗ್ರಾಮ ಪಂಚಾಯಿತಿಯ ಪರವಾಗಿ ಸಿದ್ದಳ್ಳಿ ಗ್ರಾಮಸ್ಥರಿಗೆ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಹೇಳ್ತಾ ಇದ್ದೇನೆ. ಅದೇ ರೀತಿ ಏನು ಕನ್ನಡ ರಾಜ್ಯೋತ್ಸವ, ಕನ್ನಡ ಸಾಹಿತ್ಯ ಸಮ್ಮೇಳನದ ರಥೋತ್ಸವ ಹನ್ನೊಂದು ಹನ್ನೆರಡು ಹದಿಮೂರು ಏನ್ ನಡೆಯುತ್ತೆ ಅನ್ನೋ ಕಾರ್ಯಕ್ರಮ ಈಗ ಏನ್ ಹೇಳಿದ್ರಲ್ಲ ತಿಪ್ಪಣ್ಣವರು, ಅದೇ ರೀತಿ ನಮ್ಮ ಗ್ರಾಮ ಪಂಚಾಯತಿ ವತಿಯಿಂದ ನಾವೆಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಆ ಕಾರ್ಯಕ್ರಮವನ್ನು ನಮ್ಮ ಜಿಲ್ಲೆಯಲ್ಲಿ ಎಲ್ಲ ರಾಜ್ಯದ ರಾಜ್ಯದಲ್ಲೇ ಮೊದಲನೇ ಸಾಹಿತ್ಯ ಸಮ್ಮೇಳನ ಅಂತಂದ್ರೆ ಮಾಡತ್ ಮಾಡೋಣ ಅಂತ ಹೇಳ್ತಾ, ಈ ಏನು ನಮ್ಮ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಮುಷ್ಟೂರು ಮತ್ತು ಸಿದ್ದಿಹಳ್ಳಿಯಲ್ಲಿ ಈ ಸಂಚಾರ ಮಾಡಿ ಅದ್ದೂರಿಯಾಗಿ ಸ್ವಾಗತವನ್ನ ಮಾಡಿರ್ತೇವೆ. ಅದೇ ರೀತಿ ನಾವು ಇಲ್ಲಿಂದ ನೆಕ್ಸ್ಟ್ ಬರ್ತಕ್ಕಂಥ ಹಿರೇಮಲ್ಲನಹಳ್ಳಿ ಗ್ರಾಮ ಪಂಚಾಯತ್ಗೆ ಇನ್ನ ಸ್ವಲ್ಪ ನಮ್ಮ ಮುಂದೆ ಆಂಜನೇಯ ದೇವಸ್ಥಾನ ಏನಿದೆಯಲ್ಲ ಅಲ್ಲಿವರೆಗೆ ಹೋಗಿ ನಾವೆಲ್ಲರೂ ಸೇರಿ ಬೀಳ್ಕೊಡೋಣ ಅಂತ ಹೇಳ್ತಾ ತಮ್ಮೆಲ್ಲರಿಗೂ ಅನ್ಸುತ್ತಾ ವಂದನಾರ್ಪಣೆಯನ್ನು ಮಾಡ್ತಾ ಇದ್ದೇನೆ. ಜೈ ಹಿಂದ್, ಜೈ.